ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು Sree Harsha. ನಾನು ಕ್ರೇಜಿ ಮನಿ ವಿತ್ ಶ್ರೀ ಕನ್ನಡ ಚಾನಲಿಂದ. ಇವತ್ತು ಫಸ್ಟ್ ಜಾನ್ವರಿ, ಸೊ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನಿಮ್ಮೆಲ್ಲರಿಗೂ. ಆ್ಯಂಡ್ ಇವತ್ತು ಏನಾಯಿತು, ನಿನ್ನೆ ಏನಾಯಿತು, ಇವತ್ತೇನಾಗುತ್ತೆ, ನಾಳೆ ಏನಾಗ್ಬೋದು, ನೀವೇನು ಮಾಡಬೇಕು, ಡೀಟೇಲಾಗಿ ಅರ್ಥ ಮಾಡ್ಕೊಳ್ಳೋಣ. ಇದುವರೆಗೂ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ವೀಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಹಿಟ್ ಮಾಡಿ. ನಿಮಗೆ ಪ್ರತಿಯೊಂದು ಲೇಟೆಸ್ಟ್ ಇನ್ಫಾರ್ಮೇಷನ್ ಸಿಗ್ತಾ ಹೋಗುತ್ತೆ. ಏನಾಯಿತು ಮಾರ್ಕೆಟಲ್ಲಿ ಸ್ನೇಹಿತರೆ, ನಾನು ನಿಮ್ಗೆ ಹೇಳ್ತಾ ಇದ್ದೆ ಒಂದು ದೊಡ್ಡ ಮೂವ್ ಬರ್ಬೋದು ಅಂತ. ಆ ದೊಡ್ಡ ಮೂವ್ ಬರ್ತಾ ಇಲ್ಲ. ಅಂದರೆ ದೊಡ್ಡ ಮೂವ್ ಅಪ್ ಸೈಡ್ ಬರಲಿಲ್ಲ ಅಂದರೆ ಪ್ರಾಬಬ್ಲಿ ಡೌನ್ ಸೈಡ್ ಬರೋ ಚಾನ್ಸಸ್ ಇರುತ್ತೆ. ಈಗ ಏನಾಗ್ತಾ ಇದೆ ಅನ್ನೋದು ಅರ್ಥ ಮಾಡ್ಕೊಳ್ಳೋಣಂತೆ. ಮಾರ್ಕೆಟಲ್ಲಿ ನಿನ್ನೆ ತುಂಬ ಟೈಟ್ ರೇಂಜಲ್ಲಿ ಟ್ರೇಡ್ ಮಾಡಿದೆ. ಹದಿಮೂರು ಸಾವಿರದ ಒಂಬೈನೂರ ಐವತ್ತರಿಂದ ಹದಿನಾಲ್ಕು ಸಾವಿರದ ಈ ರೇಂಜಲ್ಲಿ ಆ್ಯಕ್ಚುಲಿ ಜಾಸ್ತಿ ಟ್ರೇಡ್ ಮಾಡಿದೆ. ಸೊ ಈ ರೇಂಜಲ್ಲಿ ಟ್ರೇಡ್ ಮಾಡಿರೋದ್ರಿಂದ ಓವರ್ ಆಲ್ ಆ್ಯಕ್ಚುಲಿ ಮಾರ್ಕೆಟಲ್ಲಿ ಸಿಕ್ಕಾಪಟ್ಟೆ ಪೊಸಿಷನ್ಸ್ ಬಿಲ್ಡ್ ಆಗಿದೆ. ಆ ಪೊಸಿಷನ್ಸು ಲಾಂಗ್ ಸೈಡಲ್ಲಿ ಇದೆಯಾ, ಶಾರ್ಟ್ ಸೈಡ್ ಇದೆಯಾ, ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನನ್ನ ಪ್ರಕಾರ ಆ್ಯಕ್ಚುಲಿ ಪ್ರಾಬಬ್ಲಿ ಪ್ರಾಫಿಟ್ ಬುಕ್ಕಿಂಗ್ ನಡೀತಾ ಇದೆ, ಇಲ್ಲಿಂದ exit ನಡೀತಾ ಇದೆ. ಆದ್ದರಿಂದ ನೀವು ಸ್ವಲ್ಪ ಕಾಶಿಯಸ್ ಆಗಿರಬೇಕಾಗತ್ತೆ. ಯಾಕಂದರೆ ನಾವು ಒಂದು ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಝೋನಲ್ಲಿದ್ದೀವಿ, ಚಾನಲ್ ರೆಸಿಸ್ಟೆನ್ಸ್ ಅಂತ ಕರಿತೀವಿ. ಈ ಚಾನಲ್ ರೆಸಿಸ್ಟೆನ್ಸು ಬ್ರೇಕ್ ಆಗುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಇತ್ತು, ಅದಕ್ಕೆ ನಾನು ನಿಮಗೆ ಬಿಗ್ ಮೂವ್ಸ್ ಅಂತ ಹೇಳ್ತಾ ಇದ್ದೆ. ಬಟ್ ಈಗಿರೋ ಕಂಡೀಷನ್ ಪ್ರಕಾರ ನೋಡೋದಾದರೆ ಪ್ರಾಬಬ್ಲಿ ನಾವು ಅದನ್ನು ಬ್ರೇಕ್ ಮಾಡೋದು ಕಷ್ಟ ಆಗುತ್ತೆ. ಇಲ್ಲಿಂದ ನೆಗೆಟಿವ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ. ಆದ್ದರಿಂದ ಸ್ವಲ್ಪ ಹುಷಾರಾಗಿರೋದು ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಓವರಾಲ್ ಏನಾಯಿತು ಮಾರ್ಕೆಟಲ್ಲಿ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಣಂತೆ. ಮೇನಾಗಿ ಇವಾಗ ಇನ್ನೊಂದು ನೋಡಬೇಕಂದ್ರೆ ನಿನ್ನೆ ಡೌ ಜಾನ್ಸ್ ಮತ್ತೆ ಹೊಸ ರೆಕಾರ್ಡ್ ಹೈ ಮಾಡಿದೆ, ಎಸ್ ಎನ್ ಪಿ ಮತ್ತೆ ಹೊಸ ರೆಕಾರ್ಡ್ ಹೈ ಮಾಡಿದೆ. ಆದರೆ ನ್ಯಾಸ್ಡ್ಯಾಕಲ್ಲಿ ಫ್ಲ್ಯಾಟ್ ಆಗಿದೆ. ಅದರಲ್ಲಿ ಏನು ಅಂತ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಏನೂ ಇಲ್ಲ, ಹೊಸ ಹೈ ಏನು ಮಾಡೋಕ್ಕೆ ಹೋಗಿಲ್ಲ, ಅದು ಸ್ವಲ್ಪ ಸೈಲೆಂಟ್ ಆಗಿದೆ. And small cap index Russell ಏನಿದೆ ಅದು ಆ್ಯಕ್ಚುಲಿ ಸ್ವಲ್ಪ ಸೈಲೆಂಟ್ ಆಗಿದೆ. ಅದರಲ್ಲೂ ಆ್ಯಕ್ಚುಲಿ ಸೈಡ್ ವೇಸಿಂದ ನೆಗೆಟಿವ್ ಇದೆ, ಬಟ್ ಅದನ್ನೇನು ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. So overall actually U S market ಸಂಕೇತ ಏನು ಕಾಣಿಸ್ತಾ ಇದೆ ಅದು ಪಾಸಿಟಿವ್ ಆಗಿದೆ. ಯುರೋಪ್ ಮಾರ್ಕೆಟ್ ಆ್ಯಕ್ಚುಲಿ ಸಂಕೇತ ನೆಗೆಟಿವ್ ಆಗಿದೆ. ಬಟ್ ಯುರೋಪ್ ಮಾರ್ಕೆಟನ್ನು ಹೇಗಿದ್ರೂ ನಾವು ನೋಡ್ತಾ ಇಲ್ಲ, ನಾವು ಮೇನಾಗಿ ನೋಡ್ತಾ ಇರೋದು U S market. U S ಮಾರ್ಕೆಟನ್ನು ನಾವು ನೋಡ್ತಾ ಇರೋ ಕಾರಣದಿಂದ ಪ್ರಾಬಬ್ಲಿ ನಮಗೆ ಮತ್ತೆ ಒಂದು ಹೊಸ ಅಪ್ಸೈಡ್ ಬರೋ ಸಾಧ್ಯತೆಗಳಿರುತ್ತೆ. ನಿನ್ನೆ ನಾವು ಫೋರ್ಟೀನ್ ತೌಸಂಡನ್ನು ಟೆಸ್ಟ್ ಮಾಡಿರೋ ಕಾರಣದಿಂದ ಜನ ಆ್ಯಕ್ಚುಲಿ ಇವಾಗ ಬೈಯಿಂಗ್ಗೆ ಮತ್ತೆ ಜಂಪ್ ಆಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ, ಇಲ್ಲಿ ಟ್ರ್ಯಾಪ್ ಆಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಆದ್ದರಿಂದ ಸ್ನೇಹಿತರೆ, ನಾವು ಹದಿನಾಲ್ಕು ಸಾವಿರ ಹದಿನಾಲ್ಕು ಸಾವಿರದ ನೂರು ದಾಟ್ಬೋದು. ಬಟ್ ಇಲ್ಲಿ ಏನಾಗುತ್ತೆ ಇಂಪಾರ್ಟೆಂಟ್ ಆಗುತ್ತೆ. ನನ್ನ ಪ್ರಕಾರ ಇಲ್ಲಿ ನಾನು ಯಾವುದೇ ಲಾಂಗ್ ಪೊಸಿಷನ್ಸಿಂದ exit ಆಗ್ತೀನಿ, ಪ್ರಾಫಿಟ್ ಬುಕ್ ಮಾಡಿಕೊಂಡು ಸುಮ್ಮನೆ ಕೂತ್ಕೊತೀನಿ. ಇಲ್ಲಿ ನಾನು ಹೊಸ ಪೊಸಿಷನ್ಸ್ ಯಾವುದೇ ಕಾರಣಕ್ಕೂ ತೊಗೊಳ್ಳೋದಿಲ್ಲ. ಇಲ್ಲಿ ನನಗೆ ರಿಸ್ಕ್ ರಿವಾರ್ಡು ಫೇವರ್ ಆಗ್ತಾ ಇಲ್ಲ. ಇಲ್ಲಿಂದ ನನಗೆ ಡೌನ್ ಸೈಡ್ ಜಾಸ್ತಿ ಕಾಣಿಸ್ತಾ ಇದೆ, ಅಪ್ ಸೈಡ್ ಕಾಣಿಸ್ತಾ ಇಲ್ಲ. ಅಪ್ ಸೈಡ್ ಹೋಗೋ ಸಂಭಾವನೆ ಇತ್ತು, ಅದು ಮೂವ್ ಆಗಿಲ್ದಲೇ ಇರೋ ಕಾರಣದಿಂದ ನನ್ನ ಪ್ರಕಾರ ಇಲ್ಲಿ ಸಾಕಷ್ಟು ರೆಸಿಸ್ಟೆನ್ಸ್ ಬರ್ತಾ ಇದೆ. ಆ ರೆಸಿಸ್ಟೆನ್ಸ್ ಏನು ಬರ್ತಾ ಇದೆ, ಇದು ಪ್ರಾಬಬ್ಲಿ ಮಾರ್ಕೆಟನ್ನು ಕೆಳಗೆ ತೊಗೊಂಡು ಹೋಗೋ ಸಾಧ್ಯತೆಗಳು ಜಾಸ್ತಿ ಇರೋ ಕಾರಣದಿಂದ ನಾವು ಆದಷ್ಟು ಆ್ಯಕ್ಚುಲಿ ಲಾಂಗ್ಸಿಂದ exit ಆಗಬೇಕು. ನಮ್ಮ ಪೊಸಿಷನ್ಸನ್ನು ಆದಷ್ಟು ಲೈಟಾಗಿ ಇಟ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಈ ಪ್ಲೇಸಲ್ಲಿ. ನನ್ನ ಟ್ರೇಡ್ ವಿತ್ ಶ್ರೀ ಪ್ರೋಗ್ರಾಮ್ ಏನಿದೆ ಅದರಲ್ಲಿ ಕೂಡ ನಾನು ನಿಮ್ಗೇನು ತೋರಿಸ್ತಾ ಇದ್ದೀನಿ, ಅಲ್ಲಿ ನಾನು ಪ್ರಾಬಬ್ಲಿ ಇವತ್ತು ಆದಷ್ಟು ಪೊಸಿಷನ್ಸಿಂದ exit ಆಗ್ತೀನಿ. ನನ್ನ ಪೊಸಿಷನ್ಸ್ ಆದಷ್ಟು ಲೈಟಾಗಿ ಇಟ್ಕೊತೀನಿ. ಯಾಕಂದರೆ ಅಲ್ಲಿ ನೀವು ನೋಡ್ತಾ ಇರೋ ಹಾಗೆ ಮಾರ್ಕೆಟ್ ಮೇಲ್ ಬರ್ತಾ ಇದೆ. ನಾವು ಪೊಸಿಷನ್ ತೊಗೊಂಡಾಗಿಂದ ಮಾರ್ಕೆಟ್ ಸಾಕಷ್ಟು ಮೇಲ್ ಬಂದಿದೆ. ಅದು ಆದ ನಂತರನೂ ನಮ್ಮ ಸ್ಟಾಕ್ಸ್ ಅಷ್ಟೊಂದು ಮೂವ್ ಆಗಿಲ್ಲ. ಕೆಲವೊಂದು ಮೂವ್ ಆಯಿತು, ಅದನ್ನು hold ಮಾಡೋಕ್ಕಾಗಿಲ್ಲ. ಸೊ hold ಮಾಡೋಕ್ಕಾಗಿಲ್ಲ ಅಂದರೆ ಅಲ್ಲಿ ಸ್ಟ್ರೆಂತ್ ಆ್ಯಕ್ಚುಲಿ ಕಾಣಿಸ್ತಾ ಇಲ್ಲ, ಅಲ್ಲಿ ಸೆಲ್ಲಿಂಗ್ ಜಾಸ್ತಿ ಕಾಣಿಸ್ತಾ ಇದೆ. ಸೆಲ್ಲಿಂಗ್ ಜಾಸ್ತಿ ಕಾಣಿಸ್ತಾ ಇದೆ ಅಂದರೆ ಕೇರ್ಫುಲ್ ಆಗಿರೋ ಸಾಧ್ಯ ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ನಾವು ಆದಷ್ಟು ಕೇರ್ಫುಲ್ ಆಗಿರಬೇಕು. ಆದಷ್ಟು ನಮ್ಮ ಪೊಸಿಷನ್ಸಿಂದ exit ಆಗೋದು ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಮಾರ್ಕೆಟ್ ಪ್ರಾಬಬ್ಲಿ ಇಲ್ಲಿಂದ ಯೂ ಟರ್ನ್ ತಗೊಳ್ಳೋ ಎಲ್ಲ ಸಾಧ್ಯತೆಗಳು ತುಂಬಾ ಇದೆ. ಸೊ ಆದ್ದರಿಂದ ಸ್ನೇಹಿತರೆ, ಇವಾಗ ನಾನು ನಿಮಗೆ ಶಾರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲ, ಲಾಂಗ್ಸಿಂದ exit ಆಗಿ ಅಂತ ಹೇಳ್ತಾ ಇದ್ದೀನಿ. ಪ್ರಾಫಿಟ್ ಬುಕ್ ಮಾಡಿ ಸೈಡ್ ವೇ ಅಲ್ಲಿರಿ, ಸದ್ಯಕ್ಕೇನು ಮಾಡೋಕ್ಕೆ ಹೋಗಬೇಡಿ, ಅಗ್ರೆಸಿವ್ ಆಗಿ ಯಾವುದೇ ರೀತಿ ಟ್ರೇಡಿಂಗ್ ಮಾಡೋಕ್ಕೆ ಹೋಗಬೇಡಿ. ಇಲ್ಲಿಂದ ಹೊಸ ಬೈ ಅಂತೂ ಮಾಡಲೇಬೇಡಿ. ಇಲ್ಲಿ ಒಂದೇನು ಅರ್ಥ ಮಾಡ್ಕೊಳ್ಳೋಣ ಅಂತೆ, ಇಲ್ಲಿ ನೆಗೆಟಿವ್ ಫಾಲ್ ಏನು ಬಂತು, ಆ ಫಾಲ್ ಹತ್ ಮೇಲೂ ಹೋಗ್ಬಿಟ್ಟಿದ್ದೀವಿ ಇಂಡೆಕ್ಸಲ್ಲಿ, ಬಟ್ ಸ್ಟಾಕ್ಸ್ ಅಷ್ಟು ಮೇಲೆ ಹೋಗ್ತಾ ಇಲ್ಲ, ಸ್ಟಾಕ್ ಅದೇ ಲೆವೆಲಲ್ಲಿದೆ. ಅಲ್ಲಿಂದ ಆ್ಯಕ್ಚುಲಿ ನೆಗೆಟಿವ್ ಆಗೋ ಸಾಧ್ಯತೆಗಳು ಜಾಸ್ತಿ ಕಾಣಿಸ್ತಾ ಇದೆ. ಸೊ ಆದ್ದರಿಂದ ಸ್ನೇಹಿತರೆ, ನಾವು ಟ್ರೇಡ್ ಮಾಡೋದ್ರಲ್ಲಿ ಸ್ವಲ್ಪ ನಾವು ಏನು ನೋಡಬೇಕು ಅಂದರೆ ಕಾಷಿಯಸ್ ಆಗಿರಬೇಕಾಗತ್ತೆ. ಇಲ್ಲಿಂದ ನಾವು ಏನಾಗುತ್ತೆ ಅನ್ನೋದು, ಇಲ್ಲಿಂದ ನಮಗೆ ನೆಗೆಟಿವ್ ಆಗೋ ಸಾಧ್ಯತೆಗಳು ಜಾಸ್ತಿ ಕಾಣಿಸ್ತಾ ಇದೆ. ಆದ್ದರಿಂದ ನಮ್ಮ ಎಲ್ಲ ಪೊಸಿಷನ್ಸಿಂದ ಆದಷ್ಟು ನಾವು exit ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನು ಪ್ರಾಬಬ್ಲಿ ನಂದು ಟ್ರೇಡ್ ವಿತ್ ಶ್ರೀ ಪ್ರೋಗ್ರಾಮಲ್ಲಿ ಆಪ್ಷನ್ಸಲ್ಲಿ ನಾನು ಟ್ರೇಡ್ ಮಾಡ್ಬೋದು. ಶಾರ್ಟ್ ಸೈಡಲ್ಲಿ ನಾನು ಹೋಗೋ ಸಾಧ್ಯತೆಗಳಿರುತ್ತೆ. ಯಾಕಂದರೆ ಶಾರ್ಟಲ್ಲಿ ನನಗೆ ರಿಸ್ಕ್ ರಿವಾರ್ಡ್ ಫೇವರಬಲ್ ಆಗ್ತಾಯಿದೆ, ಬೈಯಿಂಗಲ್ಲಿ ರಿಸ್ಕ್ ರಿವಾರ್ಡ್ ಫೇವರಬಲ್ ಆಗ್ತಾ ಇಲ್ಲ. ಆದ್ದರಿಂದ ನಾನು probably I be taking short ಸೈಡಲ್ಲಿ ನಾನು ಪುಟ್ಸ್ ತೊಗೊಳ್ಳೋ ಸಾಧ್ಯತೆಗಳಿರುತ್ತೆ. ಯಾವ ಪುಟ್ ತೊಗೋತೀನಿ, ಯಾವಾಗ ತೊಗೋತೀನಿ ಅದು ಮಾಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ನಾನು ವೀಕ್ಲಿ ನಿಮ್ಗೆ ಅದ್ರದ್ದು ಅಪ್ಡೇಟ್ ಕೊಡ್ತಾ ಇರ್ತೀನಿ, ನಿಮಗೆ ಗೊತ್ತಾಗುತ್ತೆ ನಾವು ಹೇಗೆ ಮಾಡ್ತಾಯಿದ್ದೀವಿ. Market actually ups and downs ಇರುತ್ತೆ. ಈ ಅಪ್ಸ್ ಆ್ಯಂಡ್ ಡೌನ್ಸ್ ಇರಬೇಕಾದ್ರೆ ಹೇಗೆ ನೀವು ಟ್ರೇಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ನಿಮ್ಮ ಇಂಪಾರ್ಟೆಂಟ್ ಏನು ಅಂದರೆ, ನಿಮ್ಮ ಜಾಬ್ ಟ್ರೇಡರ್ ಆಗಿ ನಿಮ್ಮ ಜಾಬ್ ಏನು ಅಂದರೆ, ಮಾರ್ಕೆಟಲ್ಲಿ ನೀವು ನಿಮ್ಮ ಕ್ಯಾಪಿಟಲನ್ನು ಪ್ರೊಟೆಕ್ಟ್ ಮಾಡೋದು ನಿಮ್ಮ ಜವಾಬ್ದಾರಿ ಆಗಿರುತ್ತೆ, ನಿಮ್ಮ ಕೆಲಸ ಆಗಿರುತ್ತೆ. ಮಾರ್ಕೆಟಲ್ಲಿ ಪ್ರಾಫಿಟ್ ಮಾಡಿರೋದು ನಿಮ್ಮ ಜವಾಬ್ದಾರಿ ಅಲ್ಲ, ಪ್ರಾಫಿಟ್ ಮಾಡಬೇಕಾಗಿರೋದು ಮಾರ್ಕೆಟಿನ ಜವಾಬ್ದಾರಿ. ಅದ್ರದ್ದು ಕೆಲಸ ಅದು ಮಾಡಲಿ, ನಿಮ್ಮ ಕೆಲಸ ನೀವು ಮಾಡಿ. ನಿಮ್ಮ ಕೆಲಸ ಆ್ಯಕ್ಚುಲಿ ಮಾರ್ಕೆಟಲ್ಲಿ ಪ್ರಾಫಿಟ್ ಮಾಡೋದು ಅಲ್ಲ, ನಿಮ್ಮ ಕೆಲಸ ಇಲ್ಲಿ ಮಾರ್ಕೆಟಲ್ಲಿ ನಿಮ್ಮ ಕ್ಯಾಪಿಟಲನ್ನು ಪ್ರೊಟೆಕ್ಟ್ ಮಾಡೋದು. ಪ್ರಾಫಿಟ್ ಬಂದಾಗ ಬುಕ್ ಮಾಡ್ಕೊಳ್ಳೋದು ನಿಮ್ಮ ಕೆಲಸನೇ. ಬಟ್ ತುಂಬ ಇಂಪಾರ್ಟೆಂಟಾಗಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು, ಅನ್ನೆಸೆಸರಿ ರಿಸ್ಕ್ ಆಗಿ ಟ್ರೇಡ್ ಮಾಡೋಕ್ಕೆ ಹೋಗಬೇಡಿ. ಆಪರ್ಚುನಿಟಿ ಸಿಕ್ಕಿದಾಗ, ಒಳ್ಳೆ ಆಪರ್ಚುನಿಟಿ ಇದ್ದಾಗ ಟ್ರೇಡ್ ಮಾಡಿ. ಸ್ನೇಹಿತರೆ, ಓವರಾಲ್ ಇವಾಗ ನಾವೇನು ಹೇಳಬೇಕು ಅಂತಿದ್ರೆ, ಪ್ರಾಫಿಟ್ ಬುಕ್ಕಿಂಗ್ ಕಾಣಿಸ್ತಾ ಇದೆ. ಯಾಕಂದರೆ ಗೋಲ್ಡ್ ಸಿಲ್ವರ್ ನೋಡಿ ಆ್ಯಕ್ಚುಲಿ ಇವಾಗ ಸ್ಟ್ರೆಂತ್ ತೊಗೊತಾ ಇದೆ. ಗೋಲ್ಡ್ ಸಿಲ್ವರ್ ಮತ್ತು ಸ್ಟಾಕ್ ಮಾರ್ಕೆಟ್ ಆಪೋಸಿಟ್ ಡೈರೆಕ್ಷನ್ ಇಲ್ಲಿ ಯಾವಾಗಲೂ ಆಗುತ್ತೆ. ಸೊ ಗೋಲ್ಡ್ ಸಿಲ್ವರ್ ಸ್ಟ್ರೆಂತ್ ತೊಗೊತಾ ಇದೆ, ಮಾರ್ಕೆಟ್ ಆ್ಯಕ್ಚುಲಿ ನೆಗೆಟಿವ್ ಆಗ್ತಾ ಇದೆ. ಪ್ರಾಬಬ್ಲಿ ಮಾರ್ಕೆಟಲ್ಲಿ ಆ್ಯಕ್ಚುಲಿ ಕಾಷನ್ ಬಿಲ್ಡ್ ಆಗ್ತಾ ಇದೆ. ಯಾಕಂದರೆ ಒಂದು ಅರ್ಥ ಮಾಡ್ಕೊಳ್ಳೋಣ, ಯಾವ ನ್ಯೂಸಿಂದ ಆ್ಯಕ್ಚುಲಿ ಮಾರ್ಕೆಟ್ ಕೆಳಗೆ ಬಂತೋ, ಮಾರ್ಕೆಟ್ ಕೆಳಗೆ ಬಂದಿದ್ದಕ್ಕೆ ಕಾರಣ ಏನು ಅಂದರೆ, ಹೊಸ ಕರೋನಾ ವೈರಸ್ ವೇರಿಯಂಟು ಬಗ್ಗೆ ಯು ಕೆ ಅಲ್ಲಿ ಏನು ಕಾಣಿಸ್ತು ಅದ್ರ ಬಗ್ಗೆ ನ್ಯೂಸ್ ಬಂತು. ಪ್ರಾಬಬ್ಲಿ ಇವಾಗ ಎಂಟೈರ್ ನ್ಯೂಸ್ ಏನಾಗುತ್ತೆ ಇದಕ್ಕೆ ಶಿಫ್ಟ್ ಆಗುತ್ತೆ. ಆ ನ್ಯೂಸಿಂದ ಮತ್ತೆ ಪ್ಯಾನಿಕ್ ಆಗೋ ಸಾಧ್ಯತೆಗಳು ಇರುತ್ತೆ. ಆದ್ದರಿಂದ ನೀವು ಕೇರ್ಫುಲ್ ಆಗಿರಬೇಕು. ನ್ಯೂಸ್ ಬಂದ ತಕ್ಷಣ ಆ್ಯಕ್ಚುಲಿ ಲಾಸ್ಟ್ ಟೈಮು ಕರೆಕ್ಷನ್ ಆಗಲಿಲ್ಲ. ನ್ಯೂಸ್ ಬಂದಾಗ ಆ್ಯಕ್ಚುಲಿ ಸ್ವಲ್ಪ ಕರೆಕ್ಷನ್ ಕೊಡ್ತೆ ಹೊರತು ಅದು ಆದ ನಂತರ ಕರೆಕ್ಷನ್ ಜಾಸ್ತಿ ಆಯಿತು. ಆದ್ದರಿಂದ ಹುಷಾರಾಗಿರಬೇಕು. ಈ ಪ್ಲೇಸಲ್ಲಿ ನಿಮ್ಮ ಪ್ರಾಫಿಟ್ ಬುಕ್ ಮಾಡ್ಕೊಂಡು ಹೊರಗೆ ಬರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾವಾಗ ಆ್ಯಕ್ಚುಲಿ ಮಾರ್ಕೆಟ್ ಕೆಳಗೆ ಬೀಳುತ್ತೆ ಹೇಳೋಕ್ಕಾಗಲ್ಲ, ಬೀಳೋ ಸಾಧ್ಯತೆಗಳು ಜಾಸ್ತಿ ಇದೆ. ಅದಕ್ಕೆ ಕಾರಣ ಏನು ಅಂದರೆ, ನಾವು ಏಳುವರೆ ಸಾವಿರದಿಂದ ಹದಿನಾಲ್ಕು ಸಾವಿರದವರೆಗೂ ಕಂಟಿನ್ಯೂಸ್ ಆಗಿ ಮೇಲೆ ಬಂದಿದ್ದೀವಿ. ಸೊ ಇಲ್ಲಿಂದ ಒಂದು ಬ್ರೀತಿಂಗ್ ಸ್ಪೇಸ್ ಬೇಕೇ ಬೇಕು. ವ್ಯಾಕ್ಸಿನ್ ಇದ್ದೇ ಇದೆ, ಬಟ್ ವ್ಯಾಕ್ಸಿನ್ ಇದ್ದರೂ ಕೂಡ ಪ್ರಾಬಬ್ಲಿ ಬೇರೆ ನ್ಯೂಸ್ಗಳು ಬರ್ಬೋದು, ನೆಗೆಟಿವ್ ಆಗೋ ಸಾಧ್ಯತೆಗಳು ಇರುತ್ತೆ. ಈಗ ಮತ್ತೇನಾಗ್ತಾ ಇದೆ ಅಂದರೆ, ಈ ಸ್ಟಿಮ್ಯುಲಸ್ ಏನಿದೆ ಅದು ಒಂದು ಇಂಪಾರ್ಟೆಂಟ್ ನ್ಯೂಸ್ ಇದೆ. ಬಟ್ ಆ ನ್ಯೂ ಅದು ಕೂಡ ಆ್ಯಕ್ಚುಲಿ ಸ್ವಲ್ಪ ಡ್ರಾಮಾ ನಡೀಬೋದು. ಇಮಿಡಿಯೇಟಾಗಿ ಆ್ಯಕ್ಚುಲಿ ಯಾವುದೇ ಸ್ಟಿಮ್ಯುಲಸ್ ಬರ್ದಲೇ ಇರ್ಬೋದು. ಸೊ ಆದ್ದರಿಂದ ಈ ಏನು ಟೈಮ್ ಲೈನ್ ಇದೆ ಅದರಲ್ಲಿ ಆ್ಯಂಡ್ ಮಾರ್ಕೆಟಲ್ಲಿ ಆಲ್ರೆಡಿ ಸ್ಟಿಮ್ಯುಲಸ್ ಬಗ್ಗೆ ಏನಿತ್ತು ಅದು ಆಲ್ರೆಡಿ ಡಿಸ್ಕೌಂಟೆಡ್ ಆಗಿದೆ ಅಂತ ಅಂತ ಅರ್ಥ ಮಾಡ್ಕೋಬೇಕಾಗ್ಬೋದು. ಸೊ ನೋಡೋಣಂತೆ. ನನ್ನ ಪ್ರಕಾರ ಏನೇ ಈಗ ಪಾಸಿಟಿವ್ ನ್ಯೂಸ್ ಬರ್ತಾ ಹೋಯಿತು, ಮಾರ್ಕೆಟ್ ಕೆಳಗೆ ಬರ್ತಾ ಹೋಯಿತು ಅಂದರೆ ಮಾರ್ಕೆಟಲ್ಲಿ ಕರೆಕ್ಷನ್ ಬರುತ್ತೆ ಅಂತ ಅರ್ಥ. ಸೊ ಸ್ವಲ್ಪ ಕೇರ್ಫುಲ್ ಆಗಿರಿ, ಈ ಲೆವೆಲ್ಸಲ್ಲಿ ತುಂಬ ಕೇರ್ಫುಲ್ ಆಗಿರೋದು ಇಂಪಾರ್ಟೆಂಟ್ ಆಗುತ್ತೆ. ಅದೇ ಕ್ರೂಡ್ ಆಯಿಲಲ್ಲಿ ಇವಾಗ ಏನಾರು ಪಾಸಿಟಿವ್ ಆಯಿತು ಅಂದರೆ ಆ ಲೆವೆಲಲ್ಲಿ ಇಂಪಾರ್ಟೆಂಟಾಗಿ ನೀವು ಪ್ರಾಫಿಟ್ ಬುಕ್ ಮಾಡ್ಕೊಂಡು ಹೊರಗೆ ಬರೋದು. ಯಾಕಂದರೆ ಸ್ಟಾಕ್ ಮಾರ್ಕೆಟ್ ಮೇಲೆ ಹೋಗಲಿಲ್ಲ ಅಂದರೆ ಇದು ಕೂಡ ಕೆಳಗೆ ಬರುತ್ತೆ. ಆ್ಯಂಡ್ ಇಂಪಾರ್ಟೆಂಟಾಗಿ ನೀವು ಫ್ಯೂಚರ್ಸ್ ನೋಡೋಕ್ಕೆ ಹೋದರೆ U S futures, U K futures ಯಾವುದು ನಿಮಗೆ ಇವತ್ತು ಕಾಣಿಸೋದಿಲ್ಲ. ಯಾಕಂದರೆ ಎಲ್ಲ ಇವತ್ತು ಕ್ಲೋಸ್ ಇರುತ್ತೆ. ಸೊ ಆದ ಕಾರಣದಿಂದ ನೀವು ನಾವು we are completely on our own ಅಂತ ಹೇಳ್ಬೋದು. ಅಂದರೆ ನಾವು ನಮ್ಮ ಮಾರ್ಕೆಟ್ ಪ್ರಕಾರನೇ ಮೂವ್ ಆಗ್ತೀವಿ. ಅದ್ರ ಪ್ರಕಾರ ಸದ್ಯಕ್ಕಂತೂ ಅಪ್ಸೈಡ್ ಕಾಣಿಸ್ತಾ ಇದೆ. ಬಟ್ ಅಪ್ಸೈಡಲ್ಲಿ ಬೆಸ್ಟ್ ಆ್ಯಕ್ಚುಲಿ ನೀವು ಪ್ರಾಫಿಟ್ ಬುಕ್ ಮಾಡಿ ಆ್ಯಂಡ್ ಪ್ರಾಫಿಟ್ ಬುಕ್ ಮಾಡಿ ಅಲ್ಲಿಂದ ಸ್ಲೋ ಆಗಿ ಹೊರಗೆ ಬರೋದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. ಯಾಕಂದರೆ ಸದ್ಯಕ್ಕಂತೂ ಯಾವುದೇ ನೆಗೆಟಿವ್ ಸೈನ್ಸ್ ಕಾಣಿಸ್ತಾ ಇಲ್ಲ. ನಾವು ಹೈಲಿ over bought ಪೊಸಿಷನಲ್ಲಿದ್ದೀವಿ. ಬಟ್ ಇವಾಗ ಈ ಟೈಮಲ್ಲಿ ಈ ಝೋನಲ್ಲಿ ಪ್ರಾಬಬ್ಲಿ ನಮಗೆ ನೆಗೆಟಿವ್ ಸೈನ್ಸ್ ಕಾಣಿಸ್ಬೋದು. ಅದು ಕಾಣಿಸುತ್ತೆ ಅಂದರೆ ನೀವು ಅಲ್ಲಿ ಶಾರ್ಟಿಂಗ್ ಆಪರ್ಚುನಿಟಿ ಕೂಡ ಬರ್ಬೋದು. ಬಟ್ ಸದ್ಯಕ್ಕಂತೂ ಲಾಂಗ್ಸಿಂದ ಹೊರಗೆ ಬನ್ನಿ ಅಷ್ಟೇ ನಾನು ನಿಮಗೆ ಹೇಳ್ತಾ ಇರೋದು. ಲಾಂಗ್ಸಿಂದ ಹೊರಗೆ ಬನ್ನಿ, ಒಳ್ಳೆ ಆಪರ್ಚುನಿಟಿ ಸಿಗುತ್ತೆ. ಅದಾದಮೇಲೆ ನೀವು ಏನು ಬೇಕಾದ್ರೂ ಟ್ರೇಡ್ ಮಾಡ್ಬೋದು. ಸ್ನೇಹಿತರೆ, ನಾನು ಇಂಟ್ರಾಡೇ ಟ್ರೇಡಿಂಗ್ ನೀವು ಕಲಿಬೇಕು ಅಂದರೆ ನಾಳೆ ನಂದು ಇಂಟ್ರಾಡೇ ಟ್ರೇಡಿಂಗ್ ಟ್ರೈನಿಂಗ್ ನಡೀತಾ ಇದೆ. ನಾಳೆ ಹತ್ತು ಗಂಟೆಯಿಂದ ಒಂದು ಗಂಟೆ ಟ್ರೈನಿಂಗ್ ಇರುತ್ತೆ. ಅದು ಇನ್ನೂ ಜಾಸ್ತಿ ಬೇಕು ಅಂದರೆ ಪ್ರಾಬ್ಲಿ ಎಕ್ಸ್ಟೆಂಡು ಮಾಡ್ಬೋದು. ಬಟ್ ಓವರ್ ಆಲ್ ಹತ್ತರಿಂದ ಒಂದು ನಾವು ಪ್ಲ್ಯಾನ್ ಮಾಡಿರೋದು ನಾಳೆ ಇಂಟ್ರಾಡೇ ಟ್ರೇಡಿಂಗಿಗೆ. ನಿಮಗೆ ಒಳ್ಳೊಳ್ಳೆ ಸ್ಟ್ರಾಟಜಿಗಳು ಹೇಳ್ಕೊಡ್ತೀನಿ, ಹೇಗೆ ಆ್ಯಕ್ಚುಲಿ ಟ್ರೇಡ್ ಮಾಡಬೇಕು ಅಂತ ಥಿಯರಿ ನಿಮಗೆ ನಾಳೆ ನಡೆಯುತ್ತೆ. ಪ್ರಾಕ್ಟಿಕಲ್ ಆಗಿ ನಾವು ಲೈವ್ ಆಗಿ ನಾವು ಅದನ್ನು ನಾವು ಮಾರ್ಕೆಟಲ್ಲಿ ಅಬ್ಸರ್ವ್ ಮಾಡ್ಬೋದು. ಮಂಡೇ ಒಂಬತ್ತುವರೆಯಿಂದ ಹತ್ತುವರೆ ಮತ್ತು ಹನ್ನೆರಡುವರೆಯಿಂದ ಒಂದೂವರೆ ನಾನು ಮತ್ತೆ ಲೈವ್ ಆಗಿ ನಿಮಗೆ ಮತ್ತೆ ಬಂದು ನಿಮಗೆ ಟ್ರೈನ್ ಮಾಡ್ತೀನಿ. ಸೊ ಐದು ಗಂಟೆ ನಿಮಗೆ ಟ್ರೈನಿಂಗು ನಿಮಗೆ ಅತ್ಯಂತ ಕಮ್ಮಿ ದರದಲ್ಲಿ ಸಿಗ್ತಾ ಇದೆ. ಕೇವಲ ಸಾವಿರ ರೂಪಾಯಲ್ಲಿ ನಿಮಗೆ ಈ ಎಂಟೈರ್ ಪ್ರೋಗ್ರಾಮ್ ಸಿಗ್ತಾ ಇದೆ. ಇದು ಲಿಮಿಟೆಡ್ ಪೀರಿಯಡ್ಗೆ ಮಾತ್ರ ಇರೋದು ಈ ಆಪರ್ಚುನಿಟಿ. ನೀವು ಹೋಗಿ ಈ ವಿಡಿಯೋನ ಈ ಲಿಂಕಲ್ಲಿ ಡಿಸ್ಕ್ರಿಪ್ಷನ್ ಇರುತ್ತೆ, ಸಾರಿ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಇರುತ್ತೆ, ಲಿಂಕ್ ಕೊಡ್ತೀನಿ, ಆ ಲಿಂಕಲ್ಲಿ ಜಾಯ್ನ್ ಆಗಿ. ಇಲ್ಲ ನೀವು ಇನ್ನೊಂದು ಕೆಲಸ ಏನು ಮಾಡ್ಬೋದು ಅಂದರೆ bitly slash ask Sree, A capital ಇರುತ್ತೆ, A S K S R E E, ಈ ಪ್ಲೇಸಲ್ಲಿ ನೀವು ಕ್ಲಿಕ್ ಮಾಡಿ ಹೋಗ್ಬಿಟ್ಟು ನೀವು ನನಗೊಂದು ಮೆಸೇಜ್ ಹಾಕಿ, ನಾನು ನಿಮಗೆ ಲಿಂಕ್ ಕಳಿಸ್ಕೊಡ್ತೀನಿ. ಆ ಲಿಂಕಲ್ಲಿ ನೀವು ಜಾಯ್ನ್ ಆಗ್ಬೋದು. ಸೊ ಈ ಪ್ರೋಗ್ರಾಮನ್ನು ಅಟೆಂಡ್ ಮಾಡಿ, ನಿಮ್ಮ ಇಂಟ್ರಾಡೇ ಸ್ಟ್ರಾಟಜೀಸ್ ಇಂಪ್ರೂವ್ ಆಗುತ್ತೆ, ನಿಮ್ಮ ಪ್ರಾಫಿಟಬಿಲಿಟಿ ಇನ್ಕ್ರೀಸ್ ಆಗುತ್ತೆ, ನೀವು ಪ್ರಾಫಿಟ್ ಹೇಗೆ ಇಂಪ್ರೂವ್ ಮಾಡ್ಬೋದು, ನಿಮ್ಮ ಸ್ಟ್ರಾಟಜಿ ಹೇಗೆ ಇಂಪ್ರೂವ್ ಮಾಡ್ಬೋದು, ನಿಮ್ಮ ಆಡ್ಸ್ ಫಾರ್ ಅರ್ನಿಂಗ್ ಹೆಂಗೆ ಇಂಪ್ರೂವ್ ಮಾಡ್ಬೋದು, ಸ್ಟಾಕ್ಸ್ ಹೇಗೆ ಪಿಕ್ ಮಾಡೋದು, ಪ್ರತಿಯೊಂದು ನಿಮಗೆ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಮಿಸ್ ಮಾಡಬೇಡಿ, ಅಟೆಂಡ್ ಮಾಡಿ. ಸ್ನೇಹಿತರೆ, ನೀವು ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲನ್ನು ಜಾಯಿನ್ ಆಗಿಲ್ಲ ಅಂದರೆ ವೀಡಿಯೋನ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಹಿಟ್ ಮಾಡಿ. ನೀವು ನನ್ನ ಟೆಲಿಗ್ರಾಮ್ ಚಾನಲ್ ಜಾಯಿನ್ ಆಗಿಲ್ಲ ಅಂದರೆ ಕ್ರೇಜಿ ಮನಿ ಶ್ರೀ ಟೆಲಿಗ್ರಾಮ್ ಚಾನಲ್, ಅದನ್ನು ಕೂಡ ಜಾಯ್ನ್ ಆಗಿ. ಧನ್ಯವಾದಗಳು ಸ್ನೇಹಿತರೆ. ನಿಮ್ಮ ದಿನ ಶುಭವಾಗಲಿ, ಲಾಭದಾಯಕವಾಗಲಿ. ಎರಡು ಸಾವಿರದ ಇಪ್ಪತ್ತೊಂದು ನಿಮಗೆ ಸಮೃದ್ಧಿ, ಸಂಪತ್ತು ಪ್ರತಿಯೊಂದು ನಿಮಗೆ ಕೊಡಲಿ ಅಂತ ಹಾರೈಸ್ತೀನಿ. ಧನ್ಯವಾದಗಳು.